Suryakanta versus Chandrakanta.
Magic makeup powder. ಒಂದಿನ ಚಂದ್ರಕಾಂತ ಸಕ್ಕರೆ ಸುಜಾತ ಜೊತೆ ಸೇರಿ ಅವಳ ಬೆಸ್ಟ್ ಫ್ರೆಂಡ್ ಆದ ವಿಮಲಾನ ನೋಡಕ್ಕೆ ಹೋಗ್ತಾಳೆ. ವಿಮಲ ಮನೇಲಿ ರೇಣುಕಾ ನೋಡಿ ತುಂಬಾನೇ ಖುಷಿಯಾಗಿ ಅವಳನ್ನ ಹಗ್ ಮಾಡ್ಕೊಂಡು, ಹೆಂಗೇ ಇದ್ಯಾ ಎಲ್ಲಮ್ಮ, ಏನೇ ಎಷ್ಟ್ ದಿನ ಆಯ್ತು ನೋಡಿ, ನಿನ್ನ ನೋಡಿದಕ್ ತುಂಬಾ ಸಂತೋಷ ಆಗ್ತಿದ್ಯೇ. ಏನು ಫ್ರೆಂಡ್ಸ್, ರೇಣುಕಾ ಎಲ್ಲಮ್ಮ ಅಂದ್ರೆ ಯಾರಂತ ಗೊತ್ತಿಲ್ವಾ? ಹಾಗಾದ್ರೆ ತಕ್ಷಣ ನೀವು ಕೆಳಗಡೆ ಇರೋ ಲಿಂಕ್ನ ಕ್ಲಿಕ್ ಮಾಡಿ ಅಂಡರ್ಗ್ರೌಂಡ್ ಬ್ಯೂಟಿ ಪಾರ್ಲರ್ ವಿಡಿಯೋ ನೋಡ್ಲೇಬೇಕು. ನೋಡಿ ಚೆನ್ನಾಗಿ ನಕ್ಕೊಳ್ಳಿ. ಲೇ, ಯಾಕೆ ನನ್ ಮಾನ ಮರ್ಯಾದೆ ತೆಗಿತ್ಯಾ? ಚೆನ್ನಾಗಿದೆ ಅಲ್ವೇನೆ, ರೇಣು ಅಂತ ಕರಿಯೇ, ಎಷ್ಟು ಸ್ಟೈಲ್ ಆಗಿರುತ್ತೆ. <laughs> ನಿನ್ನ ನಂಗೆ ಕರೆದ್ರೆ ಅಲ್ವೇನೆ ನನಗೆ ಬ್ಲೇಡಿ ಸ್ಯಾಟಿಸ್ಫ್ಯಾಕ್ಷನ್ ಹಂಗಂತ ಅಂತಾಳೆ. ಅದಕ್ಕೆ ರೇಣುಕಾ, ನಿನ್ ಸ್ಯಾಟಿಸ್ಫ್ಯಾಕ್ಷನ್ ಬೆಂಕಿ ಯಾಕ, ನೀನಿನ್ನ ಬದ್ಲಾಗಿಲ್ವೇನೆ? ಆಯ್ತು ಬಿಡೆ, ಬಾರೆ ಹೋಗಿ ವಿಮಲನ್ ನೋಡೋಣ. ಎಲ್ಲರೂ ಒಬ್ಬೊಬ್ಬರನ್ನ ಹೆಂಗಿದ್ದಾರೆ ಏನು ಅಂತ ತಿಳ್ಕೊತಿರ್ತಾರೆ. ಹಂಗೆ ಅವ್ರು ಎಷ್ಟು ಜಾಲಿಯಾಗಿ ಮಾತಾಡ್ಕೋತಾ ಕೂತಿರ್ತಾರೆ. ಹಂಗೆ ಮಾತಾಡ್ಕೋತಾ ಇದ್ದ ಸಮಯದಲ್ಲಿ ಅದೇ ಸಮಯಕ್ಕೆ ವಿಮಲಾಗೆ ಕಾಲ್ ಬರುತ್ತೆ. ಆಗ ವಿಮಲಾ ಅಲ್ಲಿಂದ ಎದ್ದು ಫೋನ್ ಮಾತಾಡಕ್ ಹೋಗ್ತಾಳೆ. ಫೋನೆಲ್ಲ ಮಾತಾಡ್ಬಿಟ್ಟು ಅವ್ರ ಹತ್ರನೇ ಬಂದು ಕೂತ್ಕೋತಾಳೆ. ಆಗ ಸುಜಾತ, ಯಾರೇ ಫೋನಲ್ಲಿ? ಏನೂ ಇಲ್ವೇ, ನಾಳೆ ನಮ್ಮ ಮನೇಲಿ ಫಂಕ್ಷನ್ ಇದೆ ಅಲ್ವಾ, ಅದ್ರ ಬಗ್ಗೆ ಕೇಳಕ್ಕೆ ನಮ್ಮತ್ತೆ ಫೋನ್ ಮಾಡಿದ್ರು. ಫಂಕ್ಷನ್ ನೀವೆಲ್ಲ ಬರಬೇಕು. ಅದಕ್ಕೆ ಚಂದ್ರಕಾಂತ ಮತ್ತೆ ಸುಜಾತ ತುಂಬಾ ಸಂತೋಷ ಪಡ್ತಾರೆ. ಹೌದಾ, ನಾವು ತಪ್ಪದೇ ಬರ್ತೀವಿ. ಬರೋದಂದ್ರೆ ಸುಮ್ನೆ ಗೆಸ್ಟ್ ತರ ಬಂದ್ಬಿಟ್ಟು ಹೋಗೋದಲ್ವೇ, ಅಲ್ಲಿ ಎಲ್ಲ ಕೆಲ್ಸ ನೀವೇ ನೋಡ್ಕೋಬೇಕು. ಅದು ಮಾತ್ರ ಅಲ್ವೇ, ನಮ್ಮ ಅತ್ತೆಯಮ್ಮ ಅವಳು ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಸಿನಿ ನಟಿಯಾದ ಪ್ರಿಯಾ ರಾಯ್ನ ಕರಿತಿದ್ದಾಳೆ. ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದ್ರಿಂದ, ಅವ್ರಿಗೆ ಎಲ್ಲ ಅರೇಂಜ್ಮೆಂಟ್ಸ್ ಮಾಡೋದ್ರಿಂದ ನೋಡ್ಕೊಳ್ಳೋದಕ್ಕೆ ನಮ್ ನಾಲ್ಕು ಜನದಲ್ಲಿ ಸುಂದರವಾಗಿರೋ ಹುಡುಗಿನೇ ಅಲ್ಲಿ ಹೋಗ್ಬೇಕು. ಅದಕ್ಕೆ ಚಂದ್ರಕಾಂತ ಮನ್ಸಲ್ಲಿ, ಅಂದವಾದ ಹುಡುಗಿ ಅಂದ್ರೆ ನಾನೇ ಅಲ್ಲ, ಇವ್ರೆಲ್ಲರಿಗಿಂತ ನಾನೇ ಅಂದ ಚಂದವಾಗಿದ್ದೀನಿ, ಅವರು ನನ್ನ ಹೆಸರೇ ಹೇಳ್ತಾರೆ ಬಿಡು ಹಂಗಂತ ಮನ್ಸಲ್ಲಿ ಅನ್ಕೋತಿರ್ತಾಳೆ. ಆಗ ವಿಮಲಾ, ಸೊ ನಮ್ ನಾಲ್ಕು ಜನರಲ್ಲಿ ಎಲ್ಲರಿಗಿಂತ ಸುಂದರವಾಗಿರೋದು ರೇಣುಕಾನೇ. ಅದಕ್ಕೆ ರೇಣು, ನೀನೇ ಆ ಹೀರೋಯಿನ್ ಜೊತೆ ಫಂಕ್ಷನ್ ಎಲ್ಲ ಮುಗಿಯೋವರೆಗೂ ಇರ್ಬೇಕೆ. ಅದಕ್ಕೆ ರೇಣುಕಾ, ಆಯ್ತು ಬಿಡೆ, ನಿನ್ಗೋಸ್ಕರ ಅಷ್ಟ್ ಮಾತ್ರ ಮಾಡಲ್ವಾ ನಾನು? ಅವಳ ಹೆಸರು ಹೇಳ್ತಾಳೇನೋ ಅಂತ ಅನ್ಕೊಂಡಿದ್ ಚಂದ್ರಕಾಂತಾಗೆ ಸಡನ್ ಆಗಿ ವಿಮಲಾ ರೇಣುಕಾ ಹೆಸರು ಹೇಳೋಷ್ಟೊತ್ತಿಗೆ ತುಂಬಾ ಕೋಪ ಬರುತ್ತೆ. ಅದಕ್ಕೆ ಅವಳು ಮೇಕಪ್ ಹಾಕಿದ್ರೇನೆ ಅವಳ ಮುಖ ನೋಡಕ್ಕಾಗತ್ತೆ, ಅದ್ರಲ್ಲಿ ಇವಳು ನನ್ಗಿಂತ ಚೆನ್ನಾಗಿರ್ತಾಳ ಇವರು ಬೇಕಂತ ಹಿಂಗ್ ಮಾಡ್ತಿದಾರೆ ಏನು, ಹೇಳ್ತೀನಿ ಇವ್ರ ಕತೆ ಹಂಗಂತ ಯೋಚನೆ ಮಾಡ್ತಾ ಸ್ವಲ್ಪ ಹೊತ್ ಮಾತಾಡ್ಕೊಂಡು ಅವ್ರವ್ರ ಮನೆಗೆ ಅವರು ಹೋಗ್ಬಿಡ್ತಾರೆ. ಮನೆಗೆ ಬಂದ ಚಂದ್ರಕಾಂತ ಕನ್ನಡಿ ನೋಡ್ಕೊಂಡು ಅವಳಷ್ಟ್ಗವಳೆ ಹಿಂಗ್ ಮಾತಾಡ್ತಾಳೆ. ಏನು, ನಾನು ಚೆನ್ನಾಗಿಲ್ವಾ? ಮತ್ ಯಾಕೆ ಅವಳು ರೇಣುಕಾನೇ ಅಂದವಾಗಿರ್ತಾಳೆ ಅಂತ ಹೇಳ್ತಿದ್ದಾಳೆ? ಛೇ, ಇಷ್ಟ ಅವಮಾನ ಆಯ್ತಲ್ವಾ? ಆ ಫಂಕ್ಷನ್ ನಾನು ಇನ್ಯಾವ ಮುಖ ಇಟ್ಕೊಂಡು ಹೋಗ್ಲಿ ಹಂಗಂತ ಅಳ್ತಿರ್ತಾಳೆ. ಆಗ ಅದೇ ಸಮಯಕ್ಕೆ ಅಲ್ಲಿಗೆ ಬಂದಿದ್ದ ಸೂರ್ಯಕಾಂತ ಅವಳು ಅಳ್ತಿರೋದ್ ನೋಡಿ, ಏನೇ ಏನಾಯ್ತು ಅಷ್ಟು ಅಳ್ತಿದ್ಯಾ? ನೀವೇ ಮಾಡಿದ್ದೆಲ್ಲ, ನೀವೇ ಮಾಡಿದ್ದು. ಏನೇ ನಿನ್ ತಂಟೆ, ಮೊನ್ನೆ ನೋಡಿದ್ರೆ ಆ ಸುಜಾತ, ಇವತ್ತು ನೀನು, ಇಬ್ರು ಸೇರಿ ನನ್ ಮೇಲೆ ಅಳ್ತಿದ್ದೀರಾ? ಏನೇ ಏನಿನ್ ಕಷ್ಟ ಹೇಳು. ಆಮೇಲೆ ಚಂದ್ರಕಾಂತ ನಡೆದಿದ್ದ ಎಲ್ಲ ವಿಷಯನೂ ಸೂರ್ಯಕಾಂತ ಹತ್ರ ಹೇಳ್ತಾಳೆ. ಅದಕ್ಕೆ ಸೂರ್ಯಕಾಂತ ಅಂತಾಳೆ, ನೀನು ಹೇಳಿದ್ದೆಲ್ಲ ಚೆನ್ನಾಗೇ ಇದೆಯೇ, ಆದ್ರೆ ಇದ್ರಲ್ಲಿ ನಾನೇನ್ ಮಾಡಿದ್ನಿ, ಸುಮ್ಮನೆ ನೀನೇ ಮಾಡಿದ್ದು ನೀನೇ ಮಾಡಿದ್ದಂತಿದ್ಯಾ? ಅದಕ್ಕೆ ಚಂದ್ರಕಾಂತ ಅಳ್ತಾ, ನನ್ನ ಆ ಕೆಲ್ಸಕ್ಕೆ ಈ ಕೆಲ್ಸಕ್ಕೆ ಅಂತ ಬೇಡ ಬೇಡ ಅಂದ್ರು ಕಳ್ಸಿದ್ರಿ. ಆ ಬಿಸಿಲಲ್ಲಿ ಸುತ್ತಿ ಸುತ್ತಿ ಕಪ್ಪಗಾಗೋಗಿದೆ ನನ್ನ ಮುಖ ಹಂಗಂತ ಅಳ್ತಾ ಹೇಳ್ತಾಳೆ. ಅದನ್ ಕೇಳಿದ ಸೂರ್ಯಕಾಂತಂ, ಲೇ ನೀನು ಕಪ್ಪಕ್ಕಾಗಿದ್ದು ಕೆಲ್ಸ ಮಾಡಿದ್ದಕ್ಕಲ್ವೇ, ನೀನು ಯೂಟ್ಯೂಬಲ್ಲಿ ನೋಡಿ ಅದು ಇದು ಎಲ್ಲ ಮುಖ ಕಚ್ಚಿ ಚಂಡಲ್ವಾಗಿ ಮಾಡ್ಕೊಂಡಿದ್ಯಾ ಹಂಗಂತ ಗಟ್ಟಿಯಾಗಿ ಹೇಳ್ತಾಳೆ. ಚಂದ್ರಕಾಂತಂ ಇನ್ನೇನು ಮಾತಾಡಕ್ಕಾಗ್ದೆ ಸುಮ್ಮನೆ ಅಳ್ತಾ ಇರ್ತಾಳೆ. ಸೂರ್ಯಕಾಂತಂ ಏನು ಮಾಡಕ್ಕಾಗ್ದೆ, ಲೇ ಲೇ ಏನೇ ನಿನ್ ಕಷ್ಟ, ನೀನು ಎಲ್ಲಾರ್ಗಿಂತ ಸುಂದರವಾಗಿ ಕಾಣಿಸ್ಬೇಕು ಅಷ್ಟೇ ಅಲ್ವಾ? ಇರು ಇರು ಅಳ್ಬೇಡ, ಈಗ್ಲೇ ಬರ್ತೀನಿ. ಅಯ್ಯೋ ದೇವ್ರೆ ಹಂಗಂತ ಒಳಗಡೆ ಹೋಗಿ ಅವಳ ಹಳೆಯ ಟ್ರಂಕ್ ಪೆಟ್ಟಿಯಿಂದ ಒಂದು ಮ್ಯಾಜಿಕಲ್ ಮೇಕಪ್ ಪೌಡರ್ ತಗೊಂಡು ಹೋಗಿ ಚಂದ್ರಕಾಂತ ಹತ್ರ ಹೀಗೆ ಹೇಳ್ತಾರೆ, ನೋಡೆ ಇದು ಮ್ಯಾಜಿಕಲ್ ಪೌಡರ್, ಇದನ್ನ ಹಾಕ್ಕೊಂಡ್ರೆ ನಿನ್ ಮುಖದಲ್ಲಿ ಸಖತ್ ಗ್ಲೋ ಬರುತ್ತೆ ಆಯ್ತಾ, ತುಂಬಾ ಸುಂದರವಾಗಿ ಕಾಣಿಸ್ತೀಯಾ ಹಂಗಂತ ಹೇಳಿ ಕೊಡ್ತಾಳೆ. ಅದಕ್ಕೆ ಚಂದ್ರಕಾಂತ ಮನ್ಸಲ್ಲಿ, ಇದಕ್ಕೋಸ್ಕರನೇ ಅಲ್ವಾ ನಾನು ಇಷ್ಟು ನಾಟಕ ಮಾಡಿದ್ದು. ಮಾರನೇ ದಿನ ಅವಳು ಸಖತ್ತಾಗಿ ರೆಡಿಯಾಗಿ ಮ್ಯಾಜಿಕ್ ಮೇಕಪ್ ಪೌಡರ್ ಹಾಕೊಂಡು ಫಂಕ್ಷನ್ಗೆ ಹೋಗ್ತಾಳೆ. ಅಲ್ಲಿ ಎಲ್ಲರೂ ಚಂದ್ರಕಾಂತಂ ನೋಡ್ತಿರ್ತಾರೆ, ಯಾಕಂದ್ರೆ ಅವಳು ಅಷ್ಟು ಸುಂದರವಾಗಿರ್ತಾಳೆ. ಎಲ್ಲರೂ ಚಂದ್ರಕಾಂತಂ ಬಗ್ಗೆ ಅವಳ ಅಂದದ ಬಗ್ಗೆ ಮಾತಾಡ್ಕೋತಾ ಇರ್ತಾರೆ. ಏನೇ ಇಷ್ಟು ಸುಂದರವಾಗಿದ್ಯಾ, ನೀನೇ ಸಿನಿಮಾ ಹೀರೋ ತರ ಇದೀಯೇ? ಅದನ್ ಕೇಳಿದ ತಕ್ಷಣ ಚಂದ್ರಕಾಂತಂಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಸರಿ ಆಯ್ತು, ಹೀರೋಯಿನ್ ಬರೋ ಟೈಮ್ ಆಯ್ತು, ಅದಕ್ಕೆ ನೀನೇ ಹೋಗಿ ಅವಳನ್ನ ರಿಸೀವ್ ಮಾಡ್ಕೋಬೇಕು ಆಯ್ತಾ. ಇವತ್ತು ರೇಣುಕಾ ಬೇಡ, ಯಾಕಂದ್ರೆ ಅವಳಿಗಿಂತ ಸುಂದರವಾಗಿ ನೀನೇ ಇದ್ಯಾ. ಹಂಗ್ ಹೇಳಿದ ತಕ್ಷಣ ಅವಳಿಗೆ ಮಸ್ತ್ ಖುಷಿ ಆಗ್ಬಿಡುತ್ತೆ.
ಸ್ವಲ್ಪ ಹಚ್ಕೊಂಡಿದ್ದಕ್ಕೆ ಇಷ್ಟು ಚೆನ್ನಾಗಿದ್ದೀನಿ, ಇನ್ನ ಫುಲ್ಲಾಗಿ ಹಚ್ಕೊಂಡ್ರೆ ಸಿನಿಮಾ ಹೀರೋಯಿನ್ಗಿಂತ ಸೂಪರ್ ಆಗಿರ್ತೀನಿ ಹಂಗಂತ ಅನ್ಕೊಂಡು ಆಗ್ಲೇ ಅವಳ ಹತ್ರ ಇರುವ ಎಲ್ಲ ಪೌಡರ್ ಮುಖಕ್ಕೆ ಹಚ್ಕೊಂಡ್ಬಿಡ್ತಾಳೆ. ಅದೇ ಟೈಮ್ಗೆ ಸಿನಿಮಾ ಹೀರೋಯಿನ್ ಪ್ರಿಯಾ ರಾಯ್ ಬರ್ತಾಳೆ. ಅಷ್ಟರಲ್ಲೇ ಎಲ್ಲರೂ ಚಂದ್ರಕಾಂತನ್ ಕರೆಯಕ್ ಶುರು ಮಾಡ್ತಾರೆ. ಚಂದ್ರಕಾಂತ ಮ್ಯಾಜಿಕ್ ಪೌಡರ್ ಹಾಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿರ್ತಾಳೆ. ಅವರು ಕರೆದಿದ್ರಂತ ಕನ್ನಡಿಯಲ್ಲಿ ನೋಡ್ಕೋದೆ ಆಚೆ ಬರ್ತಾಳೆ. ಆ ಮ್ಯಾಜಿಕ್ ಮೇಕಪ್ ಪೌಡರ್ ಹೆಚ್ಚಾಗಿ ಹಾಕೊಂಡಿದ್ರಿಂದ ಅವರು ಮುಖ ಫುಲ್ ಕಪ್ಪಗಾಗ್ಬಿಡ್ತು. ಅದನ್ನ ನೋಡಿದ ಹೀರೋಯಿನ್ ದೆವ್ವ ಅನ್ಕೊಂಡು ಕಾರ್ ಸಹ ಬಿಟ್ಬಿಟ್ಟು ಓಡೋಗ್ಬಿಡ್ತಾಳೆ. ಹಂಗೆ ಫಂಕ್ಷನ್ ಬಂದವರೆಲ್ಲ ಚಂದ್ರಕಾಂತ ನೋಡಿ ಭಯ ಬಿದ್ದು ಓಡೋಗ್ತಾರೆ. ಫಂಕ್ಷನ್ ಪೂರ್ತಿ ಹಾಳ್ ಮಾಡಿದ್ದಕ್ಕೆ ವಿಮಲಾ ಚಂದ್ರಕಾಂತನ ಬೈತಾಳೆ. ಚಂದ್ರಕಾಂತ ಮನ್ಸಲ್ಲಿ, ಏನು ಎಲ್ಲರೂ ಹಿಂಗ್ ಓಡೋಗ್ತಿದ್ದಾರೆ, ಏನಾಯ್ತು? ಅಲ್ಲಿ ನಿಂತಿರುವ ಕಾರ್ ಕನ್ನಡಿಯಲ್ಲಿ ಮುಖ ನೋಡ್ಕೋತಾಳೆ. ಅವಳ ಮುಖನ ಕರ್ರಗ್ ನೋಡ್ಕೊಂಡು ಅವಳೇ ಆಶ್ಚರ್ಯ ಪಡ್ತಾಳೆ. ಅಯ್ಯೋ ಛೀ, ನನ್ ಮುಖ ಏನ್ ಹಿಂಗಾಗ್ಬಿಟ್ಟಿದೆ? ಓ, ಅದಕ್ಕೆ ನೀನು ಎಲ್ಲರೂ ನನ್ನ ನೋಡಿ ಭಯಪಟ್ಟು ಓಡೋಗ್ತಿದ್ದಾರೆ ಅನ್ಸುತ್ತೆ. ಛೇ, ಅತ್ಯಮ್ಮ ಯಾವಾಗ್ಲೂ ಹೇಳ್ತಾರೆ ಅತಿ ಆಸೆ ಮಾಡ್ಬೇಡ್ವೆ, ನಾನು ಛೀ ಹೆಚ್ಚು ಬಳಸ್ಬೇಡ್ವೆ ಅಂತ. ನಾನೇ ಹೀರೋಯಿನ್ಗಂತ ಸೂಪರಾಗಿ ಕಾಣಿಸ್ಬೇಕು ಅಂತ ಇರೋದೆಲ್ಲ ಹಚ್ಕೊಂಡು ಅತಿ ಆಸೆಯಿಂದ ಹಿಂಗ್ ನಿಂತಿದ್ದೀನಿ, ಛೀ ಹಂಗಂತ ಅಂತ ಅಳ್ತಾ ಇರ್ತಾಳೆ.